ಮತ್ತೊಮ್ಮೆ ಕುರುಬರಿಗೆ ದೊಡ್ಡದಾದಂತಹ ಚಂಬನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷದ ವೋಟ್ ಬ್ಯಾಂಕ್ ಆಗಿರುವಂತಹ ಕುರುಬರಿಗೆ MLC, 4 MLCಗಳಲ್ಲಿ ಒಂದೂ ಕೊಟ್ಟಿಲ್ಲ. ಆಕಾಂಕ್ಷಿಗಳಿರ್ಲಿಲ್ವಾ ಅಂತಂದ್ರೆ ಆಕಾಂಕ್ಷಿಗಳಿದ್ರಲ್ಲ. HM Revanna ಅವರಿದ್ರು, ನಿಕೇತ್ ರಾಜ್ ಇದ್ರು, ಇವ್ರ ಹೆಸರು ಓಡಾಡ್ತಿತ್ತಲ್ಲ. 4 ಹೆಸರು ಫೈನಲ್ ಆಯ್ತು, ಹಿಂದೊಮ್ಮೆ ಫೈನಲ್ ಆಯ್ತು, ನಿಕೇತ್ ರಾಜ್ ಆಗೇ ಬಿಟ್ರು ಅಂತೇಳಿ ಅಭಿನಂದನೆಗಳ ಮಹಾಪೂರ ಹರಿಸಿದ್ರು. HM Revanna ಅವರಿಗೆ ಕೊನೆಯ ಅವಧಿ ಕೊಡಬೇಕು ಅಂತ ಹೇಳಿದ್ರು. ಆದರೂ ಸಹ ಕುರುಬರನ್ನ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ, ಪರಿಗಣಿಸ್ಲೇ ಇಲ್ಲ. ಹೊಡಿರಿ ಚಪ್ಪಾಳೆ. ಇದು ಕುರುಬರ ಪರಿಸ್ಥಿತಿ. ಯಾವತ್ತು ನೀವು ಎಚ್ಚೆತ್ಕೊಳ್ತೀರಿ? ಯಾವತ್ತು ನೀವು ಜಾಗೃತರಾಗ್ತೀರಿ? ಎಲ್ಲಿಯವರೆಗೂ ಈ ಜೀತದಾಳುಗಳಾಗಿ ಎಲ್ಲಿಯವರೆಗೂ ನಾವು ಈ ಕುರುಬ ಸಮುದಾಯ ರಾಜಕೀಯ ಪಕ್ಷಗಳಿಗೆ ವೋಟ್ ಬ್ಯಾಂಕ್ ಆಗಿರುವಂಥದ್ದು? ಕೊನೆಯ ಪಕ್ಷ ನಿಮ್ಮನ್ನ ಪರಿಗಣಿಸ್ತಾನೆ ಇಲ್ವಲ್ಲ. ಕೊನೆಯ ಪಕ್ಷ ಕುರುಬರಿದ್ದಾರೆ, ರಾಜ್ಯದ ಅತಿ ದೊಡ್ಡ ಸಮುದಾಯ, ಸಿಂಗಲ್ ಲಾರ್ಜೆಸ್ಟ್ ಕಮ್ಯುನಿಟಿ ಇದೆ ಇದು. ಇದು ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಬ್ಯಾಂಕ್ ಆಗಿ ಕೆಲಸ ಮಾಡ್ತಾ ಇದೆ. ಆದರೂ ಸಹ ಈ ಸಮುದಾಯಕ್ಕೆ ಏನಾದರೂ ಒಂದು ಕೊಡಬೇಕು ಅಂತ ಅನಿಸ್ಲೇ ಇಲ್ವಲ್ಲ ಇವರಿಗೆ. ಒಂದು ರಾಜ್ಯಸಭಾ ಸದಸ್ಯರಿಲ್ಲ, ಒಂದು ರಾಜ್ಯಸಭಾ ಇಲ್ಲ. ಕೋಳೂರು ಮಲ್ಲಪ್ಪನವರು ಮತ್ತು ಮೈಸೂರಿನ ಪಿರಿಯಾಪಟ್ಟಣದ ಬಸವರಾಜ್ ಅವ್ರನ್ನ ಬಿಟ್ರೆ ಇವತ್ತಿನವರೆಗೂ ಕುರುಬ ಸಮುದಾಯಕ್ಕೆ ಒಂದು ರಾಜ್ಯಸಭಾ ಸಿಕ್ಕಿದ್ಯಾ? ಒಂದು ರಾಜ್ಯಸಭಾ ಕೊಟ್ಟಿದ್ದಾರಾ? ಇಲ್ಲ. ಅನಾದಿ ಕಾಲದಿಂದಲೂ ವೋಟ್ ಬ್ಯಾಂಕ್ ಇದು. ಯಾಕೆ ಈ ಸಮುದಾಯಕ್ಕೆ ಆಧಾರ್ ಕಾರ್ಡ್ ಇಲ್ವಾ? ಈ ಸಮುದಾಯದವರ ಹತ್ರ ವೋಟರ್ ID ಇಲ್ವಾ? ಈ ವೋಟ್ ಹಾಕ್ತಾ ಇಲ್ವಾ ಇವರು? ಯಾತಕ್ಕೆ ಇಂತಹ ಅನ್ಯಾಯ ಮಾಡ್ತಾ ಇದ್ದೀರಿ? ಇಂತಹ ಅನ್ಯಾಯ ಯಾಕೆ ಈ ಸಮುದಾಯಕ್ಕೆ ಮಾಡ್ತಾ ಇದ್ದೀರಿ? ಒಂದೇ ಒಂದು ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ಆಗ್ತಾ ಇಲ್ಲ. ಆ ಕುರಿಗಾರರ ಸಂರಕ್ಷಣಾ ಕಾಯ್ದೆ ಅಂತ ಮಾಡಿದ್ದಾರೆ, ಅರ್ಧಂಬರ್ಧ ಮಾಡಿ ಕೂರಿಸಿದ್ದಾರೆ. ಸಂರಕ್ಷಿತ ಕಾಡುಗಳಲ್ಲಿ, ಅರಣ್ಯ ಪ್ರದೇಶದಲ್ಲಿ ಹೋಗಬಾರ್ದು, ಅದು ತಿದ್ದುಪಡಿ ಆಗ್ಲಿಲ್ಲ. ಅದನ್ನು ಪ್ರಶ್ನೆ ಮಾಡುವಂಥವ್ರು ಯಾರು ಇಲ್ಲ. ಇವತ್ತು ಎಚ್ ವಿಶ್ವನಾಥ್ ಅವರು ಹಿರಿಯ ಶಾಸಕರು, ಸಚಿವರಾಗಿದ್ದಂಥವ್ರು ಇದರ ಬಗ್ಗೆ ಪ್ರಶ್ನೆ ಮಾಡ್ಬೇಕಾಗಿತ್ತಲ್ವಾ? ಒಂದು ಸಬ್ ಕ್ಲಾಸ್ ಆಗ್ಬೇಕಾಗಿತ್ತಲ್ವಾ? ಯಾಕೆ ಸೇರಿಸ್ಲಿಲ್ಲ? ಇದು ಕುರುಬರ ಪರಿಸ್ಥಿತಿ. ಕೈ ಕಟ್ಕೊಂಡು, ತಲೆ ಬಾಗಿಸ್ಕೊಂಡು, ಬೆನ್ನು ಬಾಗಿಸ್ಕೊಂಡು ಎಷ್ಟು ದಿವಸ ಅಂತ ಜೀವನ ಮಾಡ್ತೀರಿ? ಎಷ್ಟು ದಿವಸ ಅಂತ ಜೀವಂತ ಶವಗಳಾಗಿ ಜೀವನ ಮಾಡ್ತೀರಿ? ಬಹಳ ನೋವಾಗುತ್ತೆ. ಹೋಗ್ಲಿ, ಹಿರಿಯ ಸದಸ್ಯರು, ನಿಷ್ಠಾವಂತ ಕಾರ್ಯಕರ್ತರು, ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರುಗಳು, ಅವರು MLC ಕೊಡ್ತಾರೆ. ಯಾಕಂದ್ರೆ ಹಿಂದೆ DK Shivakumar ಅವರ ಹತ್ರ ಹೋದಾಗ DK Shivakumar ಅವರು ಹೇಳಿದ್ರು, HM Revanna ಅವರು ನಿಷ್ಠಾವಂತ ಕಾರ್ಯಕರ್ತರು, ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಏನು ವಿದ್ಯಾರ್ಥಿ ಪರಿಷತ್ನಿಂದಲೂ ಇದ್ದಂಥವರು, ಅವರಿಗೆ MLC ಕೊಡಬೇಕು, ನೀವು ಕೇಳ್ತಾ ಇರೋದು ಸರಿ ಇದೆ ಅಂತೇಳಿ ಹಿಂದೊಮ್ಮೆ ಹೇಳಿದ್ರು. ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ರು.
ರೇವಣ್ಣ ಅವ್ರಿಗೆ MLC ಕೊಡಬೇಕು ಅಂತ ಹೇಳಿದ್ರು. ಅಂದ್ರೆ KPCC ರಾಜ್ಯಾಧ್ಯಕ್ಷರು ಹೇಳಿದ್ರು, AICC ರಾಷ್ಟ್ರಾಧ್ಯಕ್ಷರು ಸಹ ಹೇಳಿದ್ರು. ಆದ್ರೂ ಸಹ ರೇವಣ್ಣ ಅವರಿಗೆ ಕೊಡ್ಬೋದಾಗಿತ್ತು, ಕೊಡ್ಲಿಲ್ಲ. ಯುವ ನಾಯಕ, ಕಾಂಗ್ರೆಸ್ ಪಕ್ಷದ ವಕ್ತಾರ, ಎಲ್ಲಾ ಡಿಬೇಟ್ನಲ್ಲೂ ಕಾಂಗ್ರೆಸ್ ಪಕ್ಷವನ್ನ ಸಮರ್ಥನೆ ಮಾಡಿಕೊಳ್ಳುವಂತಹ ವ್ಯಕ್ತಿ, ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಟಿಕೆಟ್ ಕೊಡ್ಲಿಲ್ಲ. MLC ಆಗೋಯ್ತು, MLC ಆಗೋಯ್ತು ಅಂತೇಳಿ ಸಂಭ್ರಮಾಚರಣೆ ಮಾಡಿದಂತ ನಿಕೇತ್ ರಾಜ್ಗಾದ್ರೂ ಕೊಡ್ಬೇಕಾಗಿತ್ತಲ್ಲ, ಕೊಡ್ಲಿಲ್ಲ. ಮತ್ ಯಾರಿಗೆ ಕೊಡ್ತೀರಿ? ಮತ್ ಯಾವಾಗ ಬೆಳೆಸ್ತೀರಿ ಈ ಸಮುದಾಯವನ್ನ? ಮುಗಿದು ಹೋಗ್ತಾ ಇದೆ, ದಿನ ದಿನ ಟೈಮ್ ಹತ್ರ ಬರ್ತಾ ಇದೆ. ರಾಜಕೀಯ ಶಾಶ್ವತ ಅಲ್ಲ, ಅಧಿಕಾರ ಶಾಶ್ವತ ಅಲ್ಲ. ಅಧಿಕಾರ ಹಸ್ತಾಂತರ, ಅಧಿಕಾರ ಹಸ್ತಾಂತರ ಅಂತೇಳಿ ವಿಷಯಗಳು ಬಹಳ ಜೋರಾಗಿ ನಡೀತಾ ಇದೆ. ಈ ನವೆಂಬರ್ ಅಲ್ಲಿ ಏನ್ ಬೇಕಾದ್ರೂ ಕ್ರಾಂತಿ ಆಗ್ಬೋದು ಅಂತ ಹೇಳಲಾಗ್ತಾ ಇದೆ. ನವೆಂಬರ್ ಏನಾದ್ರೂ ಕ್ರಾಂತಿ ಆಗಿ ಸ್ಥಾನ ಪಲ್ಲಟ ಆಗಿ ಮುಖ್ಯಮಂತ್ರಿ ಪದವಿಯನ್ನ ಬೇರೆಯವ್ರಿಗೆ ಏನಾದ್ರೂ ಹೋಯ್ತು ಅಂದ್ರೆ ಇಡೀ ಕುರುಬ ಸಮುದಾಯ ಝೀರೋ ಅಂತ ಹೋಗ್ತಾ ಇದೆ. ಯಾತಕ್ಕೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ? ಯಾತಕ್ಕೆ ಅರ್ಥ ಆಗ್ತಾ ಇಲ್ಲ? ಅಧಿಕಾರದಲ್ಲಿದ್ದಾಗ ಸಮುದಾಯಕ್ಕೆ ಮಾಡ್ಬಿಟ್ರೆ ಬೇರೆ ಏನಾದ್ರೂ ಬೇಡ ಅನ್ಬಿಡ್ತಾರ ಯಾರಾದ್ರೂ? ಇದೇ ಯಡಿಯೂರಪ್ಪನವರು ಅವರು ಮೊದಲ ಬಾರಿ ಮುಖ್ಯಮಂತ್ರಿ ಆಗಿದ್ದಾಗ ಅವ್ರು ಹೊರಗಡೆ ಹೋಗ್ಬೇಕಾದ್ರೆ 2Aಗೆ ಯಾವ್ಯಾವ ಜಾತಿಗಳನ್ನ ಸೇರಿಸ್ಬಿಟ್ಟು ಹೋದ್ರು. ಯಾರಾದ್ರೂ ಬೇಡ ಅಂದ್ರ? ಯಾರಾದ್ರೂ ಬೇಡ ಅಂತಂದ್ರ ಅವ್ರಿಗೆ? ಎಲ್ಲಾ ಸಮುದಾಯಗಳು ಎಲ್ಲನೂ ಮಾಡ್ತಾ ಇದ್ದಾರೆ. ಎಲ್ಲಾ ಸಮುದಾಯಗಳು ಅವರ ಸಮುದಾಯಗಳ ಮೇಲೆ ಪ್ರೀತಿಗೆ ಎಲ್ಲ ಮಾಡ್ತಾ ಇದ್ದಾರೆ. ನಮ್ಮ ಸಮುದಾಯವನ್ನ ಯಾಕೆ ಹೊರಗಡೆ ಇಟ್ಟು ಮಾಡ್ತಾ ಇದ್ದೀರಿ? ಈ ಸಮುದಾಯ ಏನ್ ಮಾಡಿದೆ? ಈ ಸಮುದಾಯ ಮುಗ್ಧ ಸಮುದಾಯ ಆಗಿರೋದೇ ತಪ್ಪ, ಅಮಾಯಕರಾಗಿರೋದೇ ತಪ್ಪ, ಅಥವಾ ಏನು ಕೇಳದೆ ಇರೋದೇ ತಪ್ಪ? ಯಾತಕ್ಕೆ ಒಂದ ಎರಡ ಈ ಸಮುದಾಯವನ್ನ ವೋಟ್ ಬ್ಯಾಂಕ್ ಹಾಕೊಂಡು ಒಂದಷ್ಟು ಜನ ಸೇರ್ಕೊಂಡು ಸಮುದಾಯವನ್ನ ಬಳಸ್ಕೊಂಡು ಸಮಾವೇಶಗಳಿಗೆ ಜನಸಂಖ್ಯೆ ತೋರಿಸೋದಕ್ಕೆ, ಜೈಕಾರ ಹಾಕೋದಕ್ಕೆ, ಇದಕ್ಕೆ ಮಾತ್ರ ಈ ಸಮುದಾಯವನ್ನ ಬಳಸ್ಕೊಳ್ತಾ ಇದ್ದಾರೆ ಹೊರತು ಈ ಸಮುದಾಯಕ್ಕೆ ಏನ್ ಕೇಳ್ತಾ ಇದ್ದಾರೆ? ದೊಡ್ಡದಾಗಿ ಏನು ಕೇಳ್ತಾ ಇಲ್ಲಲ್ಲ. ಜಗತ್ತಿನಲ್ಲಿ ನೀವೆಲ್ಲಾದ್ರೂ ನೀವು ನೋಡಿದಿರ ಅಂದ್ರೆ ಇಷ್ಟು ದೊಡ್ಡ ಸಮುದಾಯ ಇರುವಂತ ಒಂದು ಸಮುದಾಯಕ್ಕೆ ರಾಜ್ಯಸಭಾ ಪ್ರಾತಿನಿಧ್ಯತೆ ಇಲ್ಲ. ರಾಜ್ಯಸಭಾ, ಲೋಕಸಭೆಯಲ್ಲಿ ಕಳೆದ ಚುನಾವಣೆ 2019ರಲ್ಲಿ 3 ಕ್ಷೇತ್ರಗಳಿಗೆ ಟಿಕೆಟ್ ಕೊಟ್ಟಿತ್ತು ಕಾಂಗ್ರೆಸ್ ಪಕ್ಷ. 3 ಕ್ಷೇತ್ರಗಳಿಗೆ ಬಿಜೆಪಿಯವರು ಡಿಸೈಡ್ ಮಾಡಿದ್ದಾರೆ, ಕುರುಬರು ಯಾವತ್ತಿಗೂ ಸಹ ನಾವ್ ಏನೇ ಮಾಡಿದ್ರು ಸಹ ಬಿಜೆಪಿಯವರು ಕುರುಬರಿಗೆ ನಿಮ್ಗೆ ಏನೇ ಮಾಡಿದ್ರು ಸಹ ಅವರು ನಮ್ಮ ಜೊತೆ ಬರೋದಿಲ್ಲ ಅಂತ ಅವರು ಡಿಸೈಡ್ ಮಾಡಿದ್ದಾರೆ. ಅವರು ಸಿದ್ದರಾಮಯ್ಯನವ್ರನ್ನೇ ಸಪೋರ್ಟ್ ಮಾಡೋದು ಅಂತ ಡಿಸೈಡ್ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದಿಂದ 3 ಸ್ಥಾನಗಳನ್ನ ಕೊಟ್ಟಿದ್ರು, 3 ಟಿಕೆಟ್ ಅನ್ನ ಕೊಟ್ಟಿದ್ರು. 2024ರಲ್ಲಿ ಒಂದು ಲೆಸ್ ಮಾಡಿದ್ರು, ಒಂದು ಲೆಸ್ ಮಾಡಿದ್ರು. ಇನ್ಕ್ರೀಸ್ ಆಗ್ಬೇಕಾ ಡಿಕ್ರೀಸ್ ಆಗ್ಬೇಕಾ? ಕುರುಬರಿಗೆ ವಿಚಾರದಲ್ಲಿ ಮಾತ್ರ ಡಿಕ್ರೀಸ್ ಆಗ್ತಾ ಹೋಗ್ತಾ ಇದೆ, ಇನ್ಕ್ರೀಸ್ ಆಗ್ತಾ ಇಲ್ಲ.
ಇದನ್ನ ನಾವು ಯಾರು ಪ್ರಶ್ನೆ ಮಾಡೋದಿಲ್ಲ. ಸಿಕ್ಕಿದ್ದಷ್ಟೇ ತೃಪ್ತಿ ಪಡ್ತಾ ಇದ್ದೀವಿ, ಕೊಟ್ಟಷ್ಟರಲ್ಲೇ ತೃಪ್ತಿ ಪಡ್ತಾ ಇದ್ದೀವಿ. ಇದು ಕುರುಬರ ಮನಸ್ಥಿತಿ. ಒಂದು ರಾಜ್ಯಸಭಾ ಇಲ್ಲ, ಲೋಕಸಭೆಯಲ್ಲಿ ಟಿಕೆಟ್ ಹೆಚ್ಚಳ ಇಲ್ಲ, ವಿಧಾನಸಭೆಯಲ್ಲಿ ಟಿಕೆಟ್ ಹೆಚ್ಚಳ ಇಲ್ಲ, MLC ticket ಕೊಡೋದೇ ಇಲ್ಲ, MLCಗೆ ನಾಮನಿರ್ದೇಶನ ಮಾಡೋದೇ ಇಲ್ಲ, ಬೋರ್ಡ್ ಚೇರ್ಮನ್ಗಳಿಗೆ ಅದ್ಯಾವುದೋ ಒಂದು ಕುರಿ ಮತ್ತು ಉಣ್ಣೆ ನಿಗಮ ಅಂತೇಳಿ ಒಂದು ಕೊಟ್ಬಿಟ್ಟು ಸುಮ್ಮನೆ ಆಗ್ತಾರೆ. ಮತ್ತೆ ಈ ಸಮುದಾಯವನ್ನ ಯಾವ ರೀತಿ ನೀವು ಪರಿಗಣಿಸ್ತೀರಿ? ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಉಪ್ಪಿಗೆ ಸೊಪ್ಪು, ಈ ರೀತಿಯಾದಂತಹ ಮಾಡ್ಕೊಂಡೋದ್ರೆ ಈ ಸಮುದಾಯವು ಸಹ ಕರ್ನಾಟಕದಲ್ಲಿ 6.5 ಕೋಟಿ ಜನಸಂಖ್ಯೆಯಲ್ಲಿ 56ರಿಂದ 57 ಲಕ್ಷ ಜನ ಇದ್ದಾರೆ ಅಂತ ನಿಮ್ಮ ಜಾತಿ ಗಣತಿ, ಸೋರಿಕೆ ಆದಂತಹ ಜಾತಿ ಗಣತಿಯ ಪ್ರಕಾರ ಅಷ್ಟಿದೆ. ಈ ಸಮುದಾಯಕ್ಕೆ ಬೆಲೆನೇ ಇಲ್ವಾ? ಈ ಸಮುದಾಯವನ್ನು ಪರಿಗಣಿಸ್ತಾ ಇಲ್ವಾ? ನಾವು ಗಮನಿಸ್ತಾನೆ ಇದ್ದೀವಿ. ನಾನು ಬಹಳ ಗಮನಿಸ್ತಾ ಇದ್ದೇನೆ. ಈ ಸಮುದಾಯದಲ್ಲಿರುವಂತಹ ಏನೋ ಶಾಸಕರುಗಳು ಮತ್ತು ಸಚಿವರುಗಳು ಮತ್ತು ಮುಖ್ಯಮಂತ್ರಿಗಳು ಒಂದು ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರದ ಆದೇಶ ಮಾಡಿಸ್ಕೊಳಕ್ ನಮ್ಮ ಕೈಯಲ್ಲಿ ಆಗಿಲ್ಲ, ಮಾಡಿಸ್ಕೊಳಕ್ ನಮ್ಮ ಕೈಯಲ್ಲಿ ಆಗ್ಲಿಲ್ಲ. ಕುರುಬರ ಅಭಿವೃದ್ಧಿ ನಿಗಮ ಮಾಡ್ಲಿಕ್ಕಾಗಲ್ಲ. ಎಲ್ಲಾ ಜಾತಿಯ ಅಭಿವೃದ್ಧಿ ನಿಗಮಗಳಿದಾವೆ, ಎಲ್ಲಾ ಜಾತಿಯ ಅಭಿವೃದ್ಧಿ ನಿಗಮಗಳಿದಾವೆ. ಕುರುಬರಿಗೆ ಅಕ್ಸೆಪ್ಟ್ ಕುರುಬರಿಗೆ ಅಭಿವೃದ್ಧಿ ನಿಗಮ ಇಲ್ಲ. ಎಲ್ಲಾ ಜಾತಿಯ ಅಭಿವೃದ್ಧಿ ನಿಗಮ ಇದ್ರೂ ಸಹ ಕುರುಬರಿಗೆ ಮಾತ್ರ ಅಭಿವೃದ್ಧಿ ನಿಗಮ ಇಲ್ಲ. ಮಾಡಿಸ್ರಿ ಸ್ವಾಮಿ, ಒಂದ್ 2,000 ಕೋಟಿ ರೂಪಾಯಿ ಇಡೀ, ಯಾರು ಬೇಡ ಅಂತಾರೆ ನಿಮ್ಗೆ? ಯಾರಾದ್ರೂ ಕೈ ಹಿಡ್ಕೊಂಡ್ಬಿಡ್ತಾರ? ಸಂಗೊಳ್ಳಿ ರಾಯಣ್ಣ ಭಾವಚಿತ್ರ ಆದೇಶ ಮಾಡ್ಬಿಟ್ರೆ ಬೇಡ ಅನ್ಬಿಡ್ತಾರ? ಸ್ವತಂತ್ರ ಹೋರಾಟಗಾರರೇ ಅದು. ನೀವು ಸರ್ಕಾರಗಳಂತೂ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಪ್ರಚಾರ ಮಾಡಲಿಲ್ಲ, ನಾವುಗಳು ಪ್ರಚಾರ ಮಾಡಿ 2014ರಲ್ಲಿ ರಾಯಣ್ಣನಿಗೆ ಕಂಕಣ ಕಟ್ಟಿ ಅವರ ಫೋಟೋಗಳನ್ನ ಬಿಡುಗಡೆ ಮಾಡಿ ಗ್ರಾಮ ಗ್ರಾಮಕ್ಕೆ ತಲುಪಿಸುವಂಥದ್ದು, ಮೂರ್ತಿಗಳನ್ನ ಮಾಡಿಸುವಂಥದ್ದು, ಸರ್ಕಲ್ಗಳಿಗೆ ಹೆಸರಿಡುವಂಥದ್ದು, ರೈಲ್ವೆ ಸ್ಟೇಷನ್ಗೆ ಹೆಸರಿಡುವಂಥದ್ದು ಎಲ್ಲದಕ್ಕೂ ಮಾಡ್ಕೊಳ್ತಾ ಬರ್ತಾ ಇದ್ದೀವಲ್ಲ. ಸರ್ಕಾರ ಏನ್ ಮಾಡಿದ್ದಾರೆ? BBMPನಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, BBMPಯಲ್ಲಿ ಸಂಗೊಳ್ಳಿ ರಾಯಣ್ಣ ಜಯಂತಿ ಬಲಿದಾನ ದಿವಸ ಮಾಡಿ ಅಂತೇಳಿ ಆದೇಶ ಕೊಟ್ಟರು ಸಹ ಮುಖ್ಯಮಂತ್ರಿಗಳ ಆದೇಶಕ್ಕೆ ಕಿಮ್ಮತ್ತಿನ ಕವಡೆ ಕಾಸಿನ ಬೆಲೆ ಕೊಡ್ಲಿಲ್ಲ ಅಂತಂದ್ರೆ BBMP ಆಯುಕ್ತ ಮತ್ತೆ ಈ ಸಮುದಾಯ ಮತ್ತೆ ಮತ್ತಿನ್ಯಾರನ್ನ ಕೇಳ್ಬೇಕ್ರಿ? ಮತ್ತೆ ಯಾರನ್ನ ಕೇಳ್ತೀರಿ? ಗ್ರಾಮ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಸಂಗೊಳ್ಳಿ ರಾಯಣ್ಣ ಜಯಂತಿ ಮಾಡಬೇಕು ಅಂತೇಳಿ ಆದೇಶ ಇದ್ರೂ ಸಹ ಮಾಡ್ತಾ ಇದ್ದಾರಾ? ಜಿಲ್ಲಾ ಮಟ್ಟದಲ್ಲಿ ಯಾವಾಗ ಮಾಡ್ತಾರೋ ಯಾವಾಗ ಮಾಡ್ತಾರೋ ಗೊತ್ತೇ ಇಲ್ಲ. ಸಂಗೊಳ್ಳಿ ರಾಯಣ್ಣ ಜಯಂತ್ಯೋತ್ಸವ ಜಿಲ್ಲಾ ಮಟ್ಟದಲ್ಲಿ ಮಾಡಬೇಕು ಅಂತಿದೆ, ಅದು ಈ ಬಾರಿ ನನಗೆಲ್ಲೂ ಅಷ್ಟಾಗಿ ಕಾಣಲಿಲ್ಲ. ಇದು ಈ ಸಮುದಾಯದ ಶಕ್ತಿ. ಈ ಸಮುದಾಯದ ಶಕ್ತಿ ಯಾವ ರೀತಿ ಇದೆ ಅಂತಂದ್ರೆ, ಎಲ್ಲರೂ ನನಗೆ ಯಾಕೆ, ನನಗೆ ಯಾಕೆ, ನಾನು ಚೆನ್ನಾಗಿರ್ಬೇಕು, ನನ್ನ ಕುಟುಂಬ ಚೆನ್ನಾಗಿರ್ಬೇಕು, ನನ್ನ ಮನೆ ಚೆನ್ನಾಗಿರ್ಬೇಕು, ನಾನು ವಾಟ್ಸಾಪಲ್ಲಿ ಸ್ಟೇಟಸ್ ಇಡಬೇಕು, ನಾನು ಜಯಂತಿಗೆ ಶುಭಾಶಯ ಕೋರ್ಬೇಕು, ನಾನು ಚೆನ್ನಾಗಿದ್ರೆ ಸಾಕು, ಈ ಸಮುದಾಯಕ್ಕೆ ವಿಚಾರ ನನಗೆ ಯಾಕೆ ಅನ್ನೋ ರೀತಿನಲ್ಲಿ, ನನಗೆ ಯಾಕೆ, ನಾನೇನಾದ್ರೂ ಕೇಳ್ಬಿಟ್ರೆ ನಾನು ಕೆಟ್ಟವನಾಗ್ಬಿಟ್ರೆ. ಇದು ನಮ್ಮ ಸಮುದಾಯ. ಎಷ್ಟು ಜನ IPS ಅಧಿಕಾರಿಗಳಿದ್ದಾರೆ, ಎಷ್ಟು ಜನ IAS ಅಧಿಕಾರಿಗಳಿದ್ದಾರೆ, ಎಷ್ಟು ಜನ KAS ಅಧಿಕಾರಿಗಳಿದ್ದಾರೆ.
ನೀವು ಗಮನಿಸ್ತಾ ಬನ್ನಿ, ಕೆಲವೊಂದು ವಿಚಾರಗಳನ್ನ ಸೂಕ್ಷ್ಮವಾಗಿ ಮನಸ್ಸಿನಲ್ಲೇ ಇಟ್ಕೊಂಡಿದ್ದೀನಿ. ಆದ್ರೆ ಒಂದು ವಿಚಾರ ಯಾವತ್ತು ಅದು ಸಿಡಿಯುತ್ತೋ ಗೊತ್ತಿಲ್ಲ, ಯಾವತ್ತು ಅದು ಸಿಡಿಯುತ್ತೋ ಗೊತ್ತಿಲ್ಲ. ಕೆಲವರು ಯಾವ ರೀತಿ ತೆರೆಮರೆಯಲ್ಲಿ ಆಟ ಆಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನಾವು ದಾಖಲೆ ಸಮೇತ ಇಟ್ಕೊಂಡಿದ್ದೀವಿ, ಎಲ್ಲವನ್ನೂ ಸಹ ಸಮಯ ಬಂದಾಗ ಹೇಳ್ತೀವಿ. ಕನಕ ಟಿವಿ ಯಾವತ್ತಿಗೂ ಸಹ ಕುರುಬರ ಬಾಂಧವ್ಯ ಯಾವತ್ತಿಗೂ ಸಹ ಸಮಾಜದ ಮುಂದೆ ಬಚ್ಚಿಡುವಂತ ಕೆಲಸ ಮಾಡಲ್ಲ. ಆದ್ರೆ ಸಮುದಾಯಕ್ಕೆ ಒಳ್ಳೇದಾಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಕೆಲವೊಂದು ವಿಚಾರಗಳನ್ನ ನಾನೇ ಹೈಡ್ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಸಮುದಾಯದಲ್ಲಿ ಹುಟ್ಟಿದೀವಿ, ಸಮುದಾಯದಲ್ಲಿ ಹುಟ್ಟಿದ ಋಣ ನಮ್ಮ ಮೇಲೆ ಇದೆ. ಎಲ್ಲಿಯವರೆಗೂ ರೀ, ಎಲ್ಲಿಯವರೆಗೂ ತಾಳ್ಮೆ, ಎಲ್ಲಿಯವರೆಗೂ ಸಹಿಸ್ಕೊಳ್ಬೇಕು? ಇಡೀ ಸಮುದಾಯ ಬೀದರ್ ಔರಾದ್ ತಾಲೂಕಲ್ಲಿ ಕುರುಬರಿಲ್ವಾ? ದಾವಣಗೆರೆಯಲ್ಲಿ ಕುರುಬರಿಲ್ಲ? ಮಧ್ಯ ಕರ್ನಾಟಕ ಕಟ್ಟ ಕಡೆಯ ಚಾಮರಾಜನಗರ ಕೊಳ್ಳೇಗಾಲದಲ್ಲಿ ಹನೂರಲ್ಲಿ ಕುರುಬರಿಲ್ವಾ? ಎಲ್ಲಾ ಜಿಲ್ಲೆನಲ್ಲಿ ಕುರುಬರಿದ್ದಾರೆ. ಬಹುತೇಕ 225 ತಾಲೂಕುಗಳಲ್ಲಿ ಬಹುತೇಕ 160 170 ತಾಲೂಕುಗಳಲ್ಲಿ ಕುರುಬರಿದ್ದಾರೆ. ಇಂತಹ ಒಂದು ಸಮುದಾಯಕ್ಕೆ ನೀವು ಒಂದು ಯಾವ್ದು ಪ್ರಾಶಸ್ತ್ಯ ಕೊಡ್ತಾ ಇಲ್ಲ ಅಂತಂದ್ರೆ ಮತ್ತೇನೋ ಯಾರನ್ನೋ ಕೇಳಬೇಕು. ಈ ಸಮುದಾಯವನ್ನ ಹೀನಾಮಾನವಾಗಿ ಬೈಯೋರು ಒಂದು ಕಡೆ. ಹೋಗ್ಲಿ, ಅಟ್ರಾಸಿಟಿ ಕಾಯ್ದೆ ಅಡಿಗೆ ಕುರುಬರನ್ನ ತಗೊಂಡ್ ಬನ್ನಿ ಅಂತೇಳಿ ಎಷ್ಟು ಗೋಗರೆದ್ರು ಅದು ಮಾಡ್ತಾ ಇಲ್ಲ, ಅದು ಮಾಡ್ತಾ ಇಲ್ಲ. ಮತ್ತೇನ್ ಮಾಡ್ತೀರಿ? ಹೋಗ್ಲಿ, ಕನಕದಾಸರ ಹೆಸರನ್ನ ಧಾರವಾಡ ಯೂನಿವರ್ಸಿಟಿಗೆ ಇಡೀ ಸ್ವಾಮಿ, ಅದು ಮಾಡಲ್ಲ. ಮತ್ತೇನ್ ಮಾಡ್ತೀರಿ? ಪ್ರಶ್ನೆ ಮಾಡಬಾರ್ದ? ರಾಜು ಪ್ರಶ್ನೆ ಮಾಡ್ಬಿಟ್ರೆ ಅವನಿಗೆ ಏನೋ ಒಂದು ಮಾಡ್ತಾ ಇದ್ದಾನೆ, ಅವನ ಮೇಲೆ ಗೂಬೆ ಕೂರ್ಸೋದು, ಅವನ ಮೇಲೆ ಕಣ್ಣಿಡೋ ಅಂಥದ್ದು, ಅವನ ಮೇಲೆ ಗುಂಡಾಗಿರಿ ಮಾಡಿಸೋ ಅಂಥದ್ದು. ಏನಕ್ಕೆ? ಏನ್ ನಾವು ಮನುಷ್ಯರಾಗಿ ಹುಟ್ಟಿದೀವಿ, ಕುರುಬರಾಗಿ ಹುಟ್ಟಿದೀವಿ ಅಂತಂದ್ರೆ ಸಮುದಾಯಕ್ಕೆ ಏನಾದ್ರೂ ಒಂದು ಮಾಡ್ಬೇಕಲ್ಲ. ನಾವು ಊಟ ಮಾಡೋದಕ್ಕೋಸ್ಕರವಾಗಿ, ನಾವು ಜೀವನ ಮಾಡೋದಕ್ಕೋಸ್ಕರವಾಗಿ ನಮ್ಮ ಸಮುದಾಯದ ಏಳಿಗೆಯನ್ನ ನಾವು ಬಲಿ ಕೊಡೋದು ಎಷ್ಟು ಸರಿ? ನಾವು ಅರ್ಥ ಮಾಡ್ಕೊಳ್ಬೇಕಲ್ಲ. ಬನ್ರಿ, ಉತ್ತರ ಕರ್ನಾಟಕ ಭಾಗದಲ್ಲಿ ಬನ್ರಿ, ಯಾವ ರೀತಿ ದೌರ್ಜನ್ಯಗಳು ನಡೀತಾ ಇದ್ದಾರೆ. ಪ್ರತಿನಿತ್ಯವೂ 5-6 ಕಾಲ್ಗಳು ಬರ್ತವೆ ನನಗೆ, 5-6 ಫೋನ್ ಕರೆಗಳು ಬರ್ತವೆ. ನಮ್ಮ ಮೇಲೆ ಅಟ್ರಾಸಿಟಿ ಆಯಿತು, ನಮ್ಮ ಮೇಲೆ ದೌರ್ಜನ್ಯ ಆಯಿತು, ನಮ್ಮ ಕುರಿಗಳನ್ನ ಹೊಡೆದ್ರು, ನಮ್ಮ ಕುರಿಗಳನ್ನ ಕದ್ಕೊಂಡೋದ್ರು, ನಮ್ಮ ಹೆಣ್ಣುಮಕ್ಕಳ ಮೇಲೆ ಹೀನಾಮಾನವಾಗಿ ಬೈತಾ ಇದ್ದಾರೆ, ಮನೆ ಮುಂದೆ ಮಾಡ್ತಾ, ಬರೀ ಇದೇ ಕೇಸು. ಸಾಲ್ವ್ ಮಾಡೋಕ್ಕಾಗುತ್ತಾ ನಮ್ಮ ಕೈಯಲ್ಲಿ? ನಮ್ಮ ಕೈಯಲ್ಲಿ ಸಾಲ್ವ್ ಮಾಡೋಕ್ಕಾಗುತ್ತಾ? ಹೋಗ್ಲಿ, ನಮ್ಮ ಸಚಿವರಿದ್ದಾರೆ, ನಮ್ಮ ಶಾಸಕರಿದ್ದಾರೆ, ಅವ್ರಿಗೆ ಹೇಳಿದ ತಕ್ಷಣ ಕೆಲಸ ಆಗ್ಬಿಡುತ್ತೆ. ನಮ್ಮ ಸಮುದಾಯದ ಅಧಿಕಾರಿಗಳಿದ್ದಾರೆ, ಅವ್ರಿಗೆ ಹೇಳಿದ್ರೆ ಕೆಲಸ ಆಗ್ಬಿಡುತ್ತೆ ಅಂತ ಸಿಚುವೇಶನ್ ಏನಾದರೂ ಇದೆಯಾ ಈ ಸಮುದಾಯದಲ್ಲಿ? ಯಾರಾದರೂ ಅದನ್ನ ಏನೋ ಸಮುದಾಯದ ವಿಚಾರವನ್ನ ಹೇಳಿದಾಗ ಹೌದಪ್ಪ ಸಮುದಾಯದ ವಿಚಾರ ಹೇಳ್ತಾ ಇದ್ದಾರೆ, ಇವ್ರಿಗೆ ಸಾಲ್ವ್ ಮಾಡ್ಕೊಡ್ಬೇಕು ಅಂತೇಳಿ ಯಾರಾದ್ರೂ ಒಬ್ಬರಾದ್ರೂ ಇದಕ್ಕೆ ಸ್ಪಂದಿಸೋರು ಅಂತ ಇದ್ದಾರಾ? ಖಂಡಿತವಾಗ್ಲೂ ಇಲ್ಲ, ಖಂಡಿತವಾಗ್ಲೂ ಇಲ್ಲ ರೀ. ಕಣ್ಣೀರ್ ಹಾಕ್ತಾ ಇದ್ದಾರ್ರೀ. ನೀವು ನಂಬೋದಿಲ್ಲ, ನೀವು ನಂಬೋದಿಲ್ಲ. ನಮ್ಮ ಸಮುದಾಯದ ಹೋರಾಟಗಳಲ್ಲಿ ಮುಂಚೂಣಿಯಲ್ಲಿರುವಂಥವ್ರು ನಾವು ಹೇಳ್ಬಾರ್ದು, ಸಮಯ ಬಂದಾಗ ಹೇಳ್ತೀವಿ. ಕಣ್ಣೀರಾಗ್ತಾ ಇದ್ದಾರೆ. ಈ ಸಮುದಾಯದ ಏಳಿಗೆಗೋಸ್ಕರ ದುಡಿತಾ ಇರೋರು ಕಣ್ಣೀರಾಗ್ತಾ ಇದ್ದಾರೆ, ನಿಸ್ಸಹಾಯಕರಾಗಿದ್ದಾರೆ. ಕೆಲಸ ಆಗ್ಲಿಲ್ಲ, ಕೆಲಸ ಆಗ್ತಾ ಇಲ್ಲ, ಸಮುದಾಯದ ಕೆಲಸ ಆಗ್ತಾ ಇಲ್ಲ. ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇರೋರಕ್ಕೆ ನೋವಾಗುತ್ತೆ ರೀ. ಈಗ ನಾವೇನೆ ಪ್ರತಿನಿತ್ಯವೂ ಸಹ ಯಾತಕ್ಕೆ ಮಾತನಾಡ್ತಾ ಇದೀವಿ ಅಂತಂದ್ರೆ ಇದು ಏನೋ ವ್ಯೂಸ್ ಬಂದ್ಬಿಡುತ್ತೆ, ರೆವಿನ್ಯೂ ಬಂದ್ಬಿಡುತ್ತೆ ಅಂತ ಮಾತಾಡ್ತಾ ಇಲ್ಲ. ಹೊಟ್ಟೆಯಲ್ಲಿರುವಂತಹ ಬೆಂಕಿ, ಹೊಟ್ಟೆಯಲ್ಲಿರುವಂತಹ ನೋವು ಇವತ್ತು ಸಮುದಾಯಕ್ಕೆ ಗೊತ್ತಾಗ್ಲಿ, ಜಾಗೃತ ಆಗ್ಲಿ, ಯಾರಾದ್ರೂ ಒಬ್ಬರಾದ್ರೂ ಇದ್ರ ಬಗ್ಗೆ ತಿಳ್ಕೊಂಡ್ಲಿ ಅಂತೇಳಿ ನಮಗೆ ಧ್ವನಿ ಇರುವವರೆಗೂ, ನಮ್ಮಲ್ಲಿ ಶಕ್ತಿ ಇರುವವರೆಗೂ ಸಮುದಾಯದಲ್ಲಿ ಏನೇನು ಅನ್ಯಾಯ ಆಗ್ತಾ ಇದೆ ಅನ್ನೋ ವಿಚಾರಗಳನ್ನ ನಿಮ್ಮ ಮುಂದೆ ಇಡುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಕಳೆದ 3 ತಿಂಗಳಿಂದ ಮಾಡ್ತಾ ಇದ್ದೇನೆ. ಕಳೆದ 3-4 ತಿಂಗಳಿಂದ ಮಾಡ್ತಾ ಇದ್ದೀನಿ, ಕನಕ ಟಿವಿಯ ಮೂಲಕ ಮಾಡ್ತಾ ಇದ್ದೀನಿ. ಬಹಳ ಬೇಸರ ಆಗಲ್ವೇನ್ರಿ? 4 MLC ನಲ್ಲಿ ಒಂದು ಕುರುಬರಿಗೆ ಕೊಡ್ಲಿಲ್ಲ ಅಂತಂದ್ರೆ ಮತ್ತೇನು ಯಾವಾಗ ಕೊಡ್ತೀರಿ? ಮತ್ತೆ ಯಾವಾಗ ಕೊಡ್ತೀರಿ? ಬೆಳೆಸುವಂತಹ ಯುವಕರನ್ನ ಬೆಳೆಸ್ತಾ ಇಲ್ಲ. ಎಲ್ಲ ಹುಡುಕುದು ದುರ್ಬೀನ್ ಹಾಕಿ ಹುಡುಕ್ತಾ ಇದ್ವಿ. ಕನಕ ಟಿವಿನಲ್ಲಿ ದುರ್ಬೀನ್ ಹಾಕಿ ಹುಡುಕ್ತಾ ಇದ್ದೀವಿ. ಯಾರಾದ್ರೂ ರಾಜಕೀಯದಲ್ಲಿ ಬರ್ತಾರಾ, ಮುನ್ನೆಲೆಗೆ ಬರ್ತಾರಾ, ಆ ಸ್ಥಿತಿವಂತರಿದ್ದಾರಾ, ಯಾರಾದ್ರೂ ತಗೊಂಡೋಗ್ತಾರಾ, ಈ ಸಮುದಾಯವನ್ನ ಮುನ್ನಡೆಸುವಂತ ಒಬ್ಬ ನಾಯಕ ಇರ್ತಾನೆ ಅಂತಂದ್ರೆ ಹುಡುಕ್ತಾ ಇದೀವಿ, ಹುಡುಕ್ತಾ ಇದೀವಿ, ಹುಡುಕ್ತಾ ಇದೀವಿ, ಸಿಗ್ತಾ ಇಲ್ಲ. 25 ಜನ ಶಾಸಕರನ್ನಾಗಿ ಮಾಡ್ಬೇಕು 2028, 2 ವರ್ಷ ಇದ್ದಾರೆ ಹತ್ರ. 25 ಜನ ಶಾಸಕರು ಮಾಡ್ಬೇಕು ಅಂತಂದ್ರೆ ನಾವು 60ರಿಂದ 70 ಜನ ಸ್ಪರ್ಧೆ ಮಾಡ್ಲಿಕ್ಕೆ ರೆಡಿ ಮಾಡ್ಬೇಕು. ಹುಡುಕ್ತಾ ಇದೀವಿ, ಸಿಗ್ತಾ ಇಲ್ಲ. ಇದು ನಮ್ಮ ಸಮುದಾಯದ ಪರಿಸ್ಥಿತಿ. ಬಹಳ ನೋವಾಗುತ್ತೆ. ನೋವಾದಾಗ ಮಾತ್ರ ಈ ವಿಚಾರಗಳು ಹೊರಗಡೆ ಬರ್ತವೆ. ಬಂಧುಗಳೇ, ಒಂದು ಮಾತು ಹೇಳ್ತೀನಿ, ಇನ್ನೂ ನೀವು ಇದೇ ರೀತಿಯಾಗಿ ನಮಗ್ಯಾಕೆ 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 ಅಂತಂದ್ರೆ ಮುಂದಿನ ದಿನ ಇದೆಯಲ್ಲ, ಬಹಳ ಭೀಕರ ಇರುತ್ತೆ. ನಿಮ್ಮ ಕಾಲಕ್ಕೂ ನಮ್ಮ ಕಾಲಕ್ಕೂ ನಮ್ಮ ಮಕ್ಕಳ ಕಾಲಕ್ಕಂತೂ ಬಹಳ ಭೀಕರ ಇರುತ್ತೆ. ಎಚ್ಚೆತ್ಕೊಳ್ಳಿ, ಜಾಗೃತರಾಗಿ ಸಮುದಾಯವನ್ನ ಕಟ್ಟುವಂತಹ ಕೆಲಸಕ್ಕೆ ಮುಂದಾಗಿ ಮಾತನಾಡಿ, ಚರ್ಚೆ ಮಾಡಿ. ಯಾರನ್ನು ನಾನ್ ಬದುಕಬೇಕು, ನಾನ್ ಜೀವನ ಮಾಡಬೇಕು, ಅದರಿಂದ ಕುರುಬ ಅನ್ನೋ ಹೆಸರಿನಲ್ಲಿ ಹಣ ಮಾಡಬೇಕು, ಜೀವನ ಮಾಡಬೇಕು, ಆ ಕುರುಬರ ದುಡ್ಡನ್ನ ತಿಂದು, ಆ ಕಕ್ಕಸನ್ನ ತಿಂದು, ನಾನು ತಿಂದು ನನ್ನ ಕುಟುಂಬದವ್ರಿಗೂ ಸಲಹಬೇಕು ಅನ್ನೋ ಮನಸ್ಥಿತಿಯನ್ನ ಬಿಟ್ಟು ಬಿಡಿ. ಕೆಲವರಿಗೆ ಮಾತ್ರ ಹೇಳ್ತಿರುವುದು, ಕೆಲವರಿಗೆ ಯಾರ್ಯಾರು ಈ ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೆ ಮಾತ್ರ ಹೇಳ್ತಾ ಇರುವಂಥದ್ದು. ಪ್ರಶ್ನೆ ಮಾಡಿ ಸಮುದಾಯವನ್ನ ಕಟ್ಟುವಂತಹ, ಉಳಿಸುವಂತಹ ಕೆಲಸ ನಿಮ್ಮಿಂದ ಆಗಬೇಕು. ಶ್ರೀ ಕನಕ ಟಿವಿ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.